Welcome to Smart Syllabus ವಿದ್ಯಾರ್ಥಿಗಳೇ. ಸೊ ನಿಮಗೆಲ್ಲ ತಿಳಿದಿರುವಂತೆ ನಾವು NMMS ಗೆ ಸಂಬಂಧಪಟ್ಟಂತ ಸೀರೀಸ್ ಅನ್ನ ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಈ ಸೀರೀಸ್ ನಲ್ಲಿ NMMS exam ನಲ್ಲಿ ಬರುವಂತಹ ಭೌತಶಾಸ್ತ್ರದ 50 ಪ್ರಶ್ನೆಗಳು, ರಸಾಯನಶಾಸ್ತ್ರದ 50 ಪ್ರಶ್ನೆಗಳ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿದ್ದೀವಿ. ಅವುಗಳ ಉತ್ತರಗಳು ಸಹ ಚಾನೆಲ್ ನಲ್ಲಿವೆ, ಅವುಗಳನ್ನು ಸಹ ನೋಡಿ ತಾವು ಉತ್ತರಗಳನ್ನ ವೆರಿಫೈ ಮಾಡ್ಕೋಬಹುದು. ಇವತ್ತು ವಿದ್ಯಾರ್ಥಿಗಳು ನಾವು ಈ ವಿಡಿಯೋದಲ್ಲಿ ಮುಂದುವರಿದ ಭಾಗದಲ್ಲಿ ನಾವು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತ 50 ಪ್ರಶ್ನೆಗಳನ್ನ ತಿಳಿದುಕೊಳ್ಳೋಣ. ಸೊ ಇಂಥ ಸೀರೀಸ್ ಕಂಟಿನ್ಯೂ ಆಗಿ ಬರ್ತಾ ಇದೆ, ಅದಕ್ಕಾಗಿ ತಾವು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು, ಬೆಲ್ ಐಕನ್ ಅನ್ನು ಒತ್ತಿರ್ಬೇಕು ಹಾಗೂ ಆ ಬೆಲ್ ಐಕನ್ ಅಲ್ಲಿ ಆಲ್ ಅನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿರ್ಬೇಕು. ಅಂದಾಗ ಮಾತ್ರ ತಮಗೆ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ದೊರೆಯುವುದು. ಆಲ್ ಅನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲಪ್ಪ ಅಂತಂದ್ರೆ ತಮಗೆ ಮೆಸೇಜ್ ಬರುವಂತದ್ದು ಡೌಟ್ಫುಲ್. ಓಕೆ, ಅದಕ್ಕಾಗಿ ಆಲ್ ಅನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ಬಿಡಿ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮುಂದಿನ ಒಂದು ಹಂತದಲ್ಲಿ ಜೀವಶಾಸ್ತ್ರದ ಪ್ರಶ್ನೆ ತಿಳಿದುಕೊಳ್ಳೋಣ ಬನ್ನಿ. ವಿದ್ಯಾರ್ಥಿ, ತಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದಾರೆ, ಈಗಾಗಲೇ ನಾವು ಇದರ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಈ ಸ್ಪರ್ಧಾ ಕಲಿ ಅನ್ನುವಂತ ಒಂದು ಈ ಬುಕ್ ನಲ್ಲಿ, ಈ ಒಂದು ಸೀರೀಸ್ ನಲ್ಲಿ ಈ ಒಂದು ಪ್ರಶ್ನೆಗಳನ್ನ ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ 50 ಪ್ರಶ್ನೆಗಳನ್ನ ಶಿಕ್ಷಣ ಇಲಾಖೆ ತಯಾರಿಸಿ ನಿಮಗೆ ಇಲ್ಲಿ ನೀಡಿದೆ. ಸೊ ಆ ಒಂದು ಪ್ರಶ್ನೆಗಳನ್ನ ಓದಿಕೊಂಡು ಯಾವ ಅಧ್ಯಾಯದಿಂದ ಎಂಥ ಪ್ರಶ್ನೆಗಳು ಬರುವುದು ತಮಗೊಂದು ಕ್ಲಿಯರ್ ಐಡಿಯಾ ಇಲ್ಲಿ ಬಂದೇ ಬರುವುದು. ಅದಕ್ಕಾಗಿ ಕಂಪ್ಲೀಟ್ ವಿಡಿಯೋನ ನೋಡಿ, ಕಂಪ್ಲೀಟ್ ವಿಡಿಯೋನ ನೋಡಿದರೆ ಮಾತ್ರ ತಮಗೆ ಇಲ್ಲಿ ಹೇಳುವಂತ ವಿಷಯಗಳು ತಮಗೆ ಅರ್ಥ ಆಗುವು. ಓಕೆ ವಿದ್ಯಾರ್ಥಿಗಳು, ನಾವು ಇವತ್ತು ಈ ವಿಡಿಯೋದಲ್ಲಿ ಜೀವಶಾಸ್ತ್ರದ ಪ್ರಶ್ನೆಗಳನ್ನ ಅಂದ್ರೆ 50 ಪ್ರಶ್ನೆಗಳನ್ನ ನಾವಿಲ್ಲಿ ತಿಳಿದುಕೊಳ್ಳೋಣ. ಇದು ಸ್ಯಾಗ್ ನಲ್ಲಿ ಬರುವಂತ ಒಂದು ಭಾಗ, ಅಂದ್ರೆ ಸ್ಕೊಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ನಲ್ಲಿ ಬರುವಂತ ಒಂದು ಭಾಗ. ಓಕೆ, ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಜೀವಶಾಸ್ತ್ರ ಬಯಾಲಜಿಯ ಪ್ರಶ್ನೆಗಳು. ಸೊ ಮೊದಲನೇ ಒಂದು ಪ್ರಶ್ನೆ ನಾವಿಲ್ಲಿ ಓದಿಕೊಂಡು ಅರ್ಥ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಓಕೆ, ವಯಸ್ಸಾದ ಮತ್ತು ದುರ್ಬಲವಾದ ತಮ್ಮದೇ ಜೀವಕೋಶಗಳನ್ನು ಲೈಸೋಸೋಮ್ಗಳು ನಾಶಗೊಳಿಸುತ್ತವೆ, ಏಕೆಂದರೆ ಇದರಲ್ಲಿರುವಂತಹ ಕಿಣ್ವ, ಸೊ ಅದರಲ್ಲಿರುವಂತಹ ಒಂದು ಎನ್ಸೈಮ್, ಒಂದು ರಾಸಾಯನಿಕ ವಸ್ತು ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ತಮಗೆಲ್ಲ ಈಗಾಗಲೇ ತಿಳಿದಿರುವಂತೆ ವಿದ್ಯಾರ್ಥಿಗಳ ಲೈಸೋಸೋಮ್ಗಳನ್ನ ನಾವು ಆತ್ಮಹತ್ಯಾ ಸಂಚಿ, ಸೊ ಸುಸೈಡ್ ಬ್ಯಾಗ್ಸ್ ಅಂತ ನಾವುಗಳನ್ನ ಕರಿತೀವಿ. ಇವು ಜೀವಕೋಶದಲ್ಲಿರುವಂತಹ ಒಂದು ಕಣದಂಗಗಳು. ಸೊ ಈ ಕಣದಂಗಗಳು ಆ ಒಂದು ಜೀವಕೋಶ ವಯಸ್ಸಾದ ಮೇಲೆ ಅಥವಾ ಅದು ದುರ್ಬಲವಾದ ಮೇಲೆ, ಯಾವುದೇ ಒಂದು ರೋಗದಿಂದ ಅದು ಬಳಲಿದ ಮೇಲೆ ಅದನ್ನ ಸಾಯಿಸುವುದು ಅಥವಾ ಅದನ್ನ ನಾಶಗೊಳಿಸುವುದು ಈ ಲೈಸೋಸೋಮ್ನ ಒಂದು ಕಾರ್ಯ. ಸೊ ಈ ಲೈಸೋಸೋಮ್ ಜೀವಕೋಶ ನಾಶ ಮಾಡ್ಲಿಕ್ಕೆ ಆ ಒಂದು ಜೀವಕೋಶದಲ್ಲಿ ಒಂದು ರಾಸಾಯನಿಕ ವಸ್ತುವನ್ನ ಅಲ್ಲಿ ಸ್ರವಿಸುತ್ತೆ. ಆ ರಾಸಾಯನಿಕ ವಸ್ತು ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ನೋಡಿ, ಎಷ್ಟು ಇಂಪಾರ್ಟೆಂಟ್ ಆದಂತ ಪ್ರಶ್ನೆ ವಿದ್ಯಾರ್ಥಿ. ಇಲ್ಲಿ ಆತ್ಮಹತ್ಯೆ ಸಂಚಿ ಯಾವುದು ಅಂತ ಕೇಳಿಲ್ಲ, ಇಲ್ಲಿ ಆ ಆತ್ಮಹತ್ಯೆ ಸಂಚಿಯಲ್ಲಿ ಇರುವಂತಹ ಒಂದು ರಾಸಾಯನಿಕ ವಸ್ತು, ಒಂದು ಎನ್ಸೈಮ್ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ಆಪ್ಷನ್ಸ್ ಗಳನ್ನ ತಾವಿಲ್ಲಿ ನೋಡಬಹುದು. ಜಲ ವಿಭಜಕ ಆಗಿರ್ಬೋದು, ಅಂದ್ರೆ ಹೈಡ್ರೋಲೈಟಿಕ್, ರಿವರ್ಸ್ ಟ್ರಾನ್ಸ್ಕ್ರಿಪ್ಟೇಸ್ ಆಗಿರ್ಬೋದು, ಪೆಪ್ಸಿನ್, ಟ್ರಿಪ್ಸಿನ್. ಸೊ ಇವು 4 ಆಪ್ಷನ್ಗಳು ತಮ್ಮಲ್ಲಿ ನೀಡಲಾಗಿದೆ. ಯಾವ ಆಪ್ಷನ್ ಇದಕ್ಕೆ ಸರಿಯಾಗಿದೆ ಅಂತ ತಾವು ಟೆಕ್ಸ್ಟ್ ಬುಕ್ ಅನ್ನ ಓದಿಕೊಂಡು ತಿಳಿದುಕೊಂಡು ಇವುಗಳನ್ನ ಒಂದೊಂದೇ ಪ್ರಶ್ನೆ ತಾವು ನಂಬರ್ ಆಗಿ ಬರೆದುಕೊಂಡು ಅವುಗಳ ಉತ್ತರಗಳನ್ನ ಬರೆದುಕೊಂಡ್ಬಿಡಿ. ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ಇದ್ರ ಬಗ್ಗೆ ತಿಳಿಸಲಾಗಿದೆ. ಏನಪ್ಪಾ ಅಂತಂದ್ರೆ ಕೊಟ್ಟಂತಹ 4 ಆಪ್ಷನ್ಗಳಲ್ಲಿ ಒಂದು ಆಪ್ಷನ್ ಕೊಟ್ಟಂತಹ ಪ್ರಶ್ನೆಗೆ 100% ಸರಿಯಾಗಿ ಇರುವುದು. ಆದರೆ ನಿಮ್ಮ ಅಭ್ಯಾಸ ಯಾವ ಪ್ರಕಾರ ಇರಬೇಕಪ್ಪ ಅಂತಂದ್ರೆ ಉಳಿದಂತಹ 3 ಆಪ್ಷನ್ಗಳು ಯಾವ ಪ್ರಶ್ನೆ ಉತ್ತರಗಳು ಆಗಬಹುದು ಅನ್ನುವಂಥದ್ದು ಥಿಂಕಿಂಗ್ ನಿಮ್ಮದಿರಬೇಕು. ಇದರ ಅರ್ಥ ತಾವೇನ್ ಮಾಡ್ತಾ ಇದ್ದೀರಾ, ಈ ಒಂದು ಕ್ವಶನ್ಗೆ not only just answer ಅನ್ನ ತಾವು ಇಲ್ಲಿ ಕಂಡುಹಿಡಿತಾ ಇದ್ದೀರಾ, ಅದಲ್ಲದೆ ಉಳಿದಂತಹ 3 ರಾಂಗ್ ಅಥವಾ ತಪ್ಪಾದಂತಹ ಆಪ್ಷನ್ಗಳಿಗೂ ಪ್ರಶ್ನೆಗಳನ್ನು ಸಹ ತಾವಿಲ್ಲಿ ವಿಚಾರ ಮಾಡ್ತಾ ಇದ್ದೀರಾ. ಇದರಿಂದ ಬಹಳಷ್ಟು ಅಭ್ಯಾಸ ಸ್ವಲ್ಪ ಸಮಯದಲ್ಲಿ ತಾವು ಕವರ್ ಮಾಡ್ಕೋಬಹುದು. ಇದನ್ನೇ ನಾನು ಹೇಳ್ತೀನಿ ಸ್ಮಾರ್ಟ್ ಸ್ಟಡಿ ಅಂತ, not hard study. ತಾವೆಲ್ಲ ಸ್ಮಾರ್ಟ್ ಸ್ಟಡಿ ಮಾಡ್ಕೋಬೇಕು. ಓಕೆ, ಇಲ್ಲಿ ಎರಡನೇ ಪ್ರಶ್ನೆ ನೋಡೋಣ ಬನ್ನಿ. ಸೊ ತಾವಿಲ್ಲಿ ನೋಡಬಹುದು ವಿದ್ಯಾರ್ಥಿ, ಎರಡನೇ ಒಂದು ಪ್ರಶ್ನೆ, ವೈರಸ್ಗಳಿಗೆ ಸಂಬಂಧಪಟ್ಟಂತೆ ತಪ್ಪಾದಂತ ಹೇಳಿಕೆ ಯಾವುದು? ಸೊ ಇಲ್ಲಿ 4 ಹೇಳಿಕೆಗಳು ಅಥವಾ 4 ಸೆಂಟೆನ್ಸಸ್ ನ ಇಲ್ಲಿ ನೀಡಲಾಗಿದೆ. ಮೊದಲನೇದು, ಇವುಗಳು ಕೇವಲ ಸಸ್ಯ ಮತ್ತು ಪ್ರಾಣಿ ಕೋಶಗಳಲ್ಲಿ ಮಾತ್ರ ಬೆಳೆಯಬಹುದು. ಇದು ಒಂದು ವೈರಸ್ಗೆ ಕೊಟ್ಟಂತ ಒಂದು ಹೇಳಿಕೆ. ನೆಕ್ಸ್ಟ್, ಇವುಗಳು ಸ್ವತಂತ್ರವಾಗಿ ಬೆಳೆಯಬಲ್ಲದು. ನೆಕ್ಸ್ಟ್, ಇವುಗಳಿಗೆ ತಮ್ಮದೇ ಆದ ಚಯಾಪಚಯ ವ್ಯವಸ್ಥೆಯ ಕೊರತೆ ಇದೆ. ನೆಕ್ಸ್ಟ್ ನಾಲ್ಕೊಂದು ಆಪ್ಷನ್, ಇವುಗಳು ಅತಿಥಿಯ ಜೀವಕೋಶಗಳನ್ನು ಅವಲಂಬಿಸಿವೆ. ಈ ಒಂದು ಐಡಿಯಾವನ್ನ ಕ್ಲಿಯರ್ ಮಾಡ್ಕೋಬೇಕಾದ್ರೆ ವಿದ್ಯಾರ್ಥಿ ತಾವು ನಿಮ್ಮ 8ನೇ ತರಗತಿಯಲ್ಲಿ ಸೂಕ್ಷ್ಮಾಣು ಜೀವಿಗಳ ಬಗ್ಗೆ ಇರುವಂತ ಒಂದು ಪಾಠ ಇದೆಯಲ್ಲ, ಅಧ್ಯಾಯ ಇದೆಯಲ್ಲ, ಅದನ್ನ ಚೆನ್ನಾಗಿ ಒಂದೊಂದೇ ಪಾಯಿಂಟ್ ಅನ್ನ ಓದಿಕೊಂಡು ನೋಟ್ ಮಾಡ್ಕೊಂಡು ತಿಳ್ಕೊಳ್ತಾ ಹೋಗಿ, ನಿಮ್ಗೆ ಆಟೋಮೆಟಿಕ್ ಆಗಿ ಇದರ ಆನ್ಸರ್ ತಮ್ಗೆ ದೊರೆಯುವುದು. ಓಕೆ, ಈ ರೀತಿ ತಮ್ಮ ಅಭ್ಯಾಸ ಆಗಿರ್ಬೇಕು. ಇಲ್ಲಿ ಮೂರನೇ ಒಂದು ಪ್ರಶ್ನೆಯನ್ನು ನೋಡಿ, ಡಾರ್ವಿನ್ ಸಿದ್ಧಾಂತದ ಅತಿ ದೊಡ್ಡ ಲೋಪವೆಂದರೆ? ಸೊ ಇದು ಜೀವ ವಿಕಾಸದ ಸಿದ್ಧಾಂತ. ತಮಗೆಲ್ಲ ತಿಳಿದಿರುವಂತೆ ಡಾರ್ವಿನ್ ರವರು ನಮಗೆ ಜೀವ ವಿಕಾಸದ ಸಿದ್ಧಾಂತ ಅಂದ್ರೆ ಎವಲ್ಯೂಷನ್ ಒಂದು ಥಿಯರಿಯನ್ನ ನೀಡಿದ್ದಾರೆ. ಸೊ ಡಾರ್ವಿನ್ ರವರು ಈ ಥಿಯರಿಯನ್ನು ಚೆನ್ನಾಗಿ ನೀಡಿದ್ದಾರೆ. ಆದರೂ ಆ ಒಂದು ಥಿಯರಿಯಲ್ಲಿ ಒಂದು ದೊಡ್ಡ ಲೋಪವೆಂದರೆ 4 ಆಪ್ಷನ್ಗಳಿವೆ. ಅದೇನಪ್ಪಾ ಅಂತಂದ್ರೆ ಅತಿ ಸಂತಾನ ಸಾಮರ್ಥ್ಯ, ಅರ್ಹ ಜೀವಿಯ ಉಳಿವು, ಉಳಿವಿಗಾಗಿ ಹೋರಾಟ, ನೆಕ್ಸ್ಟ್ ಭಿನ್ನತೆಗಳು. ಇಂಗ್ಲಿಷ್ನಲ್ಲಿ ನೋಡಿದರೆ over production, survival of the fittest, struggle for existence, variations. ಈ 4 ಒಂದು ಹೇಳಿಕೆಗಳು ಡಾರ್ವಿನ್ ಸಿದ್ಧಾಂತದ ಅಂದ್ರೆ ಜೀವ ವಿಕಾಸದ ಸಿದ್ಧಾಂತದ 4 ಪ್ರಮುಖ ಹೇಳಿಕೆಗಳು. ಆದ್ರೆ ಈ 4 ಹೇಳಿಕೆಗಳು ಒಂದು ದೊಡ್ಡ ಲೋಪವಿದೆ. ಆ ಯಾವ ಹೇಳಿಕೆಯಲ್ಲಿ ಲೋಪವಿದೆ ತಾವು ಇದನ್ನ ಕಂಡುಕೋಬೇಕು. ಇದಕ್ಕಾಗಿ ತಾವು ಇದನ್ನ ಚೆನ್ನಾಗಿ ತಿಳಿದುಕೊಂಡಿರ್ಬೇಕು. ಜೀವ ವಿಕಾಸದ ಸಿದ್ಧಾಂತ ತಾವು ಚೆನ್ನಾಗಿ ತಿಳ್ಕೊಂಡಿದ್ರೆ ಈ ಒಂದು ಪ್ರಶ್ನೆಗೆ ಈಸಿಯಾಗಿ ತಾವು ಇಲ್ಲಿ ಆನ್ಸರ್ ಮಾಡಬಹುದು. ತೀತಲ ವಿದ್ಯಾರ್ಥಿಗಳ, ಈ ರೀತಿ ತಮ್ಮ ಅಭ್ಯಾಸ ಆಗಿರ್ಬೇಕು. ಇದೇ ರೀತಿ ಜೀವಶಾಸ್ತ್ರದ ಒಂದು ಭಾಗದಲ್ಲಿ 50 ಪ್ರಶ್ನೆಗಳು ಈ PDF ನಲ್ಲಿವೆ. 50ನೇ ಪ್ರಶ್ನೆ ನೋಡೋಣ ಬನ್ನಿ.
ಸೊ ವಿದ್ಯಾರ್ಥಿಗಳೇ, 50ನೇ ಒಂದು ಪ್ರಶ್ನೆ, ಬ್ಯಾಕ್ಟೀರಿಯಾ ಮತ್ತು ಅವುಗಳ ಆಕಾರದ ಸರಿಯಾದ ಹೊಂದಾಣಿಕೆ. ಸೊ ಇಲ್ಲಿ ಎ ನಲ್ಲಿ ಬ್ಯಾಕ್ಟೀರಿಯಾಗಳ ಹೆಸರುಗಳನ್ನು ನೀಡಲಾಗಿದೆ, ಬಿ ನಲ್ಲಿ ಅವುಗಳ ಆಕಾರಗಳನ್ನ ನೀಡಲಾಗಿದೆ. ಸೊ ಈಗಾಗಲೇ ಹೇಳಿದಂತೆ ಮೂರನೇ ಒಂದು ಪ್ರಶ್ನೆ ಡಿಸ್ಕಸ್ ಮಾಡಿದೀವಲ್ಲ, ಅದು ಸೂಕ್ಷ್ಮಾಣುಜೀವಿಗಳಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಸೊ ಈ ಪ್ರಶ್ನೆ ಸಹ ಸೂಕ್ಷ್ಮಾಣುಜೀವಿಗಳಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಸೊ ಬ್ಯಾಸಿಲಸ್, ನೆಕ್ಸ್ಟ್ ಕಾಕಾಯ್ ಅಥವಾ ಕಾಕಸ್ ಅಂತ ನಾವು ಅದನ್ನ ಕರಿತೀವಿ, ಸ್ಪಿರಿಲೈ, ನೆಕ್ಸ್ಟ್ ವಿಬ್ರಿಯೋ ಅನ್ನುವಂತ ಕೆಲವೊಂದು ಬ್ಯಾಕ್ಟೀರಿಯಾಗಳ ಒಂದು ಹೆಸರುಗಳು. ಇನ್ನು ಬ್ಯಾಸಿಲಸ್ ಯಾವ ಆಕಾರದಲ್ಲಿರುತ್ತದೆ, ಸ್ಪೆರಲಿ ಯಾವ ಆಕಾರದಲ್ಲಿರುತ್ತದೆ, ವಿಬ್ರಿಯೋ ಯಾವ ಆಕಾರದಲ್ಲಿ ಇರುತ್ತದೆ. ಇದನ್ನು ತಾವು ನಿಮ್ಮ 8ನೇ ತರಗತಿ ಜೀವಕೋಶ ಪಾಠದಲ್ಲಿ ಇದನ್ನ ಡಿಟೇಲ್ ಆಗಿ ನೀಡಲಾಗಿದೆ. ಅಲ್ಲಿ ಹೋಗಿ ತಾವು ಇದನ್ನ ತಿಳಿದುಕೊಂಡು ಚೆನ್ನಾಗಿ ಆನ್ಸರ್ ಮಾಡಬಹುದು. ಸೊ ಈ ರೀತಿ ವಿದ್ಯಾರ್ಥಿಗಳು 6th, 7th, 8th ನ ಪ್ರತಿಯೊಂದು ವಿಜ್ಞಾನದ ಪಾಠವನ್ನು ಚೆನ್ನಾಗಿ ತಿಳ್ಕೊಂಡ್ಬಿಟ್ರೆ ತಮ್ಮ ಫಿಸಿಕ್ಸ್ ಆಗಿರ್ಬೋದು, ಕೆಮಿಸ್ಟ್ರಿ ಆಗಿರ್ಬೋದು ಅಥವಾ ಬಯಾಲಜಿ ಆಗಿರ್ಬೋದು, ಇದರ ಅರ್ಥ ತಮ್ಮ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಹಾಗೂ ಜೀವಶಾಸ್ತ್ರದ ಎಲ್ಲಾ ಪ್ರಶ್ನೆ ತಾವು ಈಸಿಯಾಗಿ ಅಟೆಂಡ್ ಮಾಡ್ಕೋಬಹುದು. ಇದಕ್ಕೆ ನಾರ್ಮಲ್ ಸ್ಟಡಿ ನಡೆಯುವುದಿಲ್ಲ ವಿದ್ಯಾರ್ಥಿಗಳೇ. ಕಡಿಮೆ ಸಮಯದಲ್ಲಿ ಬಹಳಷ್ಟು ವಿಷಯಗಳನ್ನ ಕವರ್ ಮಾಡುವಂತ ಸ್ಮಾರ್ಟ್ ಟೆಕ್ನಿಕ್ ಗಳನ್ನ ತಾವು ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೋಬೇಕು ವಿದ್ಯಾರ್ಥಿಗಳೇ. ಸೊ ಅದೇ ರೀತಿ ಸ್ಟಡಿ ಮಾಡಿದರೆ ಕಡಿಮೆ ಸಮಯದಲ್ಲಿ ತಾವು ಬಹಳಷ್ಟು ಅಭ್ಯಾಸ ಮಾಡ್ಕೋಬಹುದು. ತಿಳಿತಲ್ಲ? ಸೊ ಈ ಒಂದು PDF ನ ಮತ್ತೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡ್ತೀನಿ, ಅಲ್ಲಿಗೆ ಹೋಗಿ ತಾವು ಇದನ್ನ ಡೌನ್ಲೋಡ್ ಮಾಡಿಕೊಂಡು ಸಾಧ್ಯ ಆದ್ರೆ ಪ್ರಿಂಟ್ ಮಾಡಿಕೊಂಡು ತಾವು ಇದರ ಒಂದು ಎಲ್ಲಾ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡಿ. ಮುಂದಿನ ಒಂದು ವಿಡಿಯೋಗಳಲ್ಲಿ ಇವುಗಳ ಉತ್ತರಗಳು ಸಹ ಬರುವು. ಆವಾಗ ತಾವು ತಮ್ಮ ಉತ್ತರಗಳನ್ನ ಕ್ರಾಸ್ ಚೆಕ್ ಮಾಡಿಕೊಂಡು ವೆರಿಫೈ ಮಾಡ್ಕೋಬಹುದು. ಓಕೆ, ಇಂತಹ ಬಹಳಷ್ಟು ವಿಡಿಯೋಗಳ ಜೊತೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.